ಯಾವುದೇ ದೇವಸ್ಥಾನಗಳಿಗೆ ಹೋಗಿ ನೀವು ಅಲ್ಲಿ ಅಕಸ್ಮಾತು ಈ ಥರ ನೈಸರ್ಗಿಕ ಕಮಲಗಳು ನೀವು ಸಿಗ್ತಿಲ್ಲ ಅಂತ ಹೇಳಿದ್ರೆ ವಾಸ್ತುಶಿಲ್ಪದಲ್ಲಿ ಅಡಿಯಿಂದ ಮುಡಿಯವರೆಗೆ ಕೇವಲ ಕಮಲಗಳೇ ಕಾಣ್ತವೆ, ನೋಡುವ ಕಣ್ಣುಗಳು ಬೇಕಷ್ಟೇ.
Suchendra Prasad ಕನ್ನಡವನ್ನು ಕೇಳ್ತಾ ಇದ್ರೆ ನಮ್ಮ ಕನ್ನಡದ ಬಗ್ಗೆ ಸ್ವಲ್ಪ ಕೀಳರಿಮೆ ಹುಟ್ಟೋ ಸಾಧ್ಯತೆ ಇದೆ.
ಹೀಗೆ ಹೇಗೋ ನಡ್ಕೊಂಡು ಹೋದೆ. ಮೋದೆ ಮೋದೆ ನಿಲ್ಲಿಸಿ ನಿಲ್ಲಿಸಿ ನಿಲ್ಲಿಸಿ, ಏನು ಹೀಗೆ ನಡೀತಾ ಇದ್ದೀರಾ? ನೀವು ನಡೀತಿರೋದು ಹೇಗಿದೆ ಅಂದರೆ, ತಾಯಿ ನನಗೆ ಮೊಳೆ ರೋಗ, ನಿನಗೆ ಮೂರ್ಛೆ ರೋಗ ತಾಯಿ ನುಂಗೆ. ಸುರಕುಲಮಂ ಹಿಂಸಿಸಿ ನಿಷ್ಕರುಣಂತ ನೆನೆಸಿ ಜಗವ ಬಾಧಿಸುತ್ತಿರ್ಪ ದುರುಳ ದಶಾಸ್ಯನ ಪುರಮಿದ ನಿರೂಕಿಸಿದೆ. ಸುರಕುಲಮಂ ಹಿಂಸಿಸಿ ಸುರಕುಲಮಂ ಹಿಂಸಿಸಿ. ದೇವರ ಅನುಗ್ರಹ ಇಲ್ಲದೆ ಮನುಷ್ಯನಾಗಿ ಹುಟ್ಟಕ್ಕಾಗಲ್ಲ, ಆಮೇಲೆ ಜ್ಞಾನದ ಆಸೆ ಬರಲ್ಲ, ಮಹಾಪುರುಷರ ಒಂದು ಸಂಪರ್ಕ ಸಿಗಲ್ಲ ದೇವರ ಅನುಗ್ರಹ ಇಲ್ಲದೆ ಅಂತ.
ಇತ್ತೀಚೆಗೆ ನಾನು ಪಾರ್ಲಿಮೆಂಟಲ್ಲಿ ನಮ್ಮ ಯಾರೊಬ್ಬರು ಸಂಸದರು ಇದ್ರ ಬಗ್ಗೆ ಮಾತಾಡಿದ್ದು, ಕಮಲದ ಬಗ್ಗೆ ಮತ್ತು ಕಮಲದ ಬೀಜಗಳ ಬಗ್ಗೆ ನಮ್ಮ ನಿಖಿಲ್ ಅವರು ಮಾತಾಡಿದ್ದು.
ಮಕಾನ್ ಬಕಾನ ಬಗ್ಗೆ,
ಹಾಂ, ಓಕೆ, ಈಗ ಅದು ಬೇರೆ ಬೇರೆ ಕಡೆ ಸಿಗ್ತಾ ಇದೆ, ಕಮಲದ ಬೀಜಗಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದನ್ನು ಮಾತಾಡಿದ್ದು.
ಮೈಥಿಲಿ ಮಖಾನ ಅಂತ ನಾವು ತಂದಿದ್ದೀವಿ ಅದನ್ನು ನಮ್ಮ ಸಿನಿಮಾದಲ್ಲಿ.
ಮೈಥಿಲಿ ಮಖಾನ್ ಅಂತೇಳಿ ತಂದಿದ್ದೀರಾ? ಓಕೆ, ನೋಡಿ, ನನಗೆ ಅದು ಯಾಕೆ ಆ ಪ್ರಶ್ನೆ ಬಂತು ಅಂದರೆ, ಈಗ ನೋಡಿ ನೀವು ಕಮಲ ಅಂದಾಗ ನಾನು ನಿಜವಾದ ಕಮಲ ನೋಡಿ ಎಷ್ಟು ವರ್ಷ ಆಯಿತು ನನಗೆ ಗೊತ್ತಿಲ್ಲ.
ಖಂಡಿತ.
ಅಂದರೆ ಕಮಲ ನಾವು ನೀವು ಹೇಳ್ತಾ ಇರೋದು ಹೌದು ನಿಜ, ಬಟ್ ನಮ್ಮ ಸುತ್ತಮುತ್ತ ಎಲ್ಲಿದೆ ಕಮಲ? ಯಾವ ಕೆರೆನ ಹುಡ್ಕೊಂಡು ಹೋಗಲಿ? ಯಾವ ಕೆರೆನಲ್ಲೂ ಈಗ ನಾನು ಬರಬೇಕಾದ್ರೆ ಯಾವುದೋ ಊರಿಂದ ಬರಬೇಕಾದ್ರೆ ಕಮಲದ ಒಂದು ಕೆರೆಯಲ್ಲಿ ಕಮಲದ ನೋಡಿ ನೆನಪಿದೆ ನಾನು. ಬಿಟ್ಟರೆ ನಾವು ಎಲ್ಲೂ ಕೂಡ ಕಮಲಗಳೇ ಕಾಣಲ್ಲ. ನಮ್ಮ ಮನೇಲಿ ಕಮಲ ಬೆಳೆಸಲ್ಲ, ನಮ್ಮ ಕೆರೆಗಳಲ್ಲಿ ಕಮಲ ಇಲ್ಲ. ಅಂದರೆ ಹೇಳೋದು ಪ್ರಾಕ್ಟಿಕಲ್ ಆಗಿ
ಅಲ್ಲ, ಕೆರೆಗಳೇ ಇಲ್ವಲ್ಲ, ನೀವು ಕೆರೆಯಲ್ಲಿ ಕಮಲ ಬೆಳೆಸಲ್ಲ ಅಂತ.
ಕೆರೆಗಳಿದ್ರೂ ಕೂಡ ಕಮಲಗಳಿಲ್ಲ.
ಅದರ ಬಗ್ಗೆ ಚರ್ಚೆ ಮಾಡಿದ್ದೇವೆ.
ಅಂದ್ರೆ ನಾನು ಹೇಳ್ತಾ ಇರೋದು ಕಮಲ ನಮ್ಮ ಹತ್ರ ಬಿಟ್ಟೇ ಇಲ್ಲ ಅಂತ ಹೇಳ್ತಾರೆ, ಅಥವಾ ನಮ್ಮ ಹತ್ರ ಕಮಲ ಬಂದಿಲ್ಲ, ನಾವು ಕಮಲದ ಹತ್ರ ಹೋಗಿಲ್ಲ, ಗೊತ್ತಿಲ್ಲ.
ಎರಡನೇದು ಹೆಚ್ಚು ಸೂಕ್ತವಾದ್ದು, ನಾವು ಹೋಗಿಲ್ಲ, ಅದಿದೆ.
ಹಾಂ,
ಕೆರೆಗಳಷ್ಟೇ ಅಲ್ಲದೆ ನಮಗೆ ಕೇವಲ ನಮ್ಮಲ್ಲಿ ಅದನ್ನು ಚರ್ಚೆ ಮಾಡಿದ್ದೇವೆ. ಕಮಲ ಅಂದರೆ ಕೇವಲ ಪಂಕಜ ಏನ್ಬಿಟ್ಕೊಳ್ಳಿ ಕೆಸರಲ್ಲಿ ಮಾತ್ರ ಬೆಳೆಯೋದಲ್ಲ, ಅದು ಭೂಪ್ರದೇಶದಲ್ಲಿಯೂ ಬೆಳೆಯುವಂಥ ಕಮಲಗಳ ಬಗ್ಗೆಯೂ ಚರ್ಚೆ ಮಾಡಿದ್ದೇವೆ ನಾವು.
ಓಕೆ ಓಕೆ.
ಅವೆಲ್ಲವೂ ಇದೆ. ಬ್ರಹ್ಮಕಮಲದಿಂದ ಹಿಡಿದು ಈ ಕೆಸರಲ್ಲಿ ಬೆಳೆಯುವಂಥ ಕಮಲದ ವರೆಗೆ ಏನೆಲ್ಲ ಇದೆ, ಪ್ರಭೇದಗಳಿವೆ, ಹೇಗೆಲ್ಲ ಇವೆ, ನಾವು ಎಷ್ಟು ದೂರ ಆಗಿಬಿಟ್ಟಿದ್ದೇವೆ ಅನ್ನೋದನ್ನೆಲ್ಲ ಆ ಒಂದು ಆತ್ಮಾವಲೋಕನಕ್ಕೆ ಪದ್ಮಗಂಧಿ ಸಹಕಾರಿ. ಆ ಕಾರಣಕ್ಕೆ ಪದ್ಮಗಂಧಿ ಹಲವು ಪ್ರಥಮಾತ್ ನಾವಾಗಲೇ ಮಾತಾಡ್ಕೊಂಡ್ವಿ. ಇಲ್ಲಿ ಒಂದೊಂದೇ ಒಂದೊಂದೇ ಎಳೆಯಾಗಿ ಬಿಚ್ಚುತ್ತಾ ಹೋಗ್ಬೋದು ನಾವು. ತಾವು ಹೇಳಿದ ಹಾಗೆ ಕೆರೆಗಳಲ್ಲಿ ವಿದುಷಿ ಸರಿಯಾಗಿ ಹೇಳಿದ್ರು, ಕೆರೆಗಳೇ ಮಾಯ ಆಗಿರೋದ್ರಿಂದ ಮತ್ತು ಕೆರೆಗಳೆಲ್ಲವೂ ಬಳಕೆಗೆ ಯೋಗ್ಯವಲ್ಲದ ನೀರನ್ನು ಇಟ್ಕೊಂಡಿದ್ದವಾದ್ರಿಂದ ಪಾಪ ಅಲ್ಲಿ ಬೆಳೆಯೋಕ್ಕಾದ್ರೂ ಕಮಲಕ್ಕೆ ಅವಕಾಶ ಕೊಟ್ಟಿರಬೇಕಾಗಿತ್ತು. ನಾವು ಎಷ್ಟು ಲಂಪಟರಿದ್ದೀವಿ, ವಿಷಯ ಲಂಪಟರು ಎಂಥದ್ದು ನಾವು ಅಂದರೆ, ಎಂಥ ಸ್ವಾರ್ಥಗಳು ನುಂಗಣ್ಣುಗಳಿದ್ದೇವೆ ನಾವು ಅಂತಂದರೆ ಕೆರೆಯನ್ನೂ ಸಹ ನುಂಗಿ ಕೂತಿದ್ದೇವೆ. ಅದ್ರ ಬಗ್ಗೆ ವಿಶೇಷವಾದ ನಿರಂತರ ಚರ್ಚೆ ಮಾಡ್ಬೋದು. ಆದರೆ ಯಾವುದೇ ದೇವಸ್ಥಾನಗಳಿಗೆ ಹೋಗಿ ನೀವು ಅಲ್ಲಿ ಅಕಸ್ಮಾತು ಈ ಥರ ನೈಸರ್ಗಿಕ ಕಮಲಗಳು ನೀವು ಸಿಗ್ತಿಲ್ಲ ಅಂತ ಹೇಳಿದ್ರೆ ವಾಸ್ತುಶಿಲ್ಪದಲ್ಲಿ ಅಡಿಯಿಂದ ಮುಡಿಯವರೆಗೆ ಕೇವಲ ಕಮಲಗಳೇ ಕಾಣ್ತವೆ, ನೋಡುವ ಕಣ್ಣುಗಳು ಬೇಕಷ್ಟೇ. ಆ ನೋಡುವ ಕಣ್ಣುಗಳಿತ್ತು ಅಂತಂದರೆ ನಾವಲ್ಲಿ ಈ ಚಿತ್ರದಲ್ಲಿ ಪದ್ಮಗಂಧಿಯಲ್ಲಿ ಎಲ್ಲ ವಿವರಿಸಿದ್ದೇವೆ. ನಾವು ಮೇಲಿನ ಸೂರು ಇದೆಯಲ್ಲ ಇದರದ್ದು ದೇವಸ್ಥಾನದ್ದು, ಅಲ್ಲಿಂದ ಹಿಡಿದು ಕೆಳಗಿನವರೆಗೆ ಪೂರ್ಣ ಅದರ ಮಂಟಪ ಆಗಿರ್ಬೋದು, ಅದು ಭಾವಶಿಲ್ಪ ಆಗಿರ್ಬೋದು, ದೇವಶಿಲ್ಪ ಆಗಿರ್ಬೋದು, ಯಾವ್ಯಾವ ಶಿಲ್ಪದಲ್ಲಿಯೂ ಕಮಲ ಅನಿವಾರ್ಯ ಆಗ್ಬಿಡುತ್ತೆ ಕೆತ್ತನೆಗೆ ಅನ್ನೋದನ್ನು ನಮ್ಮ ಶಿಲ್ಪಿಗಳು ಮಾತಾಡ್ತಾರೆ. ಈ ರೀತಿ ಅನೇಕ ಸಂಗತಿಗಳನ್ನು ಕಮಲದ ಕುರಿತಾಗಿ ಹೇಳ್ತಾ ಹೋಗ್ತೀವಿ. ರಾಜರಾಜೇಶ್ವರಿ ದೇವಸ್ಥಾನಕ್ಕೆಲ್ಲ ಹೋದಾಗ ಕಮಲ ಇರದೆ, ಕಮಲ ಪುಷ್ಪವನ್ನು ಇಟ್ಟುಕೊಳ್ಳದೆ ಯಾರೂ ಒಳಗೆ ದೇವಳಗೆ ಹೋಗೋದಿಲ್ಲ. ದೇವಳದ ಒಳಗೆ ಹೋಗಬೇಕು ಅಂದರೆ ಕಮಲವನ್ನು ಹೊತ್ಕೊಂಡೇ ಹೋಗ್ತಾರೆ. ಅಷ್ಟೆಲ್ಲದರ ನಮಗೆ ಕೊರತೆ ಅನ್ನಿಸ್ದಾಗ್ಯೂ ಸಹ ವರತೆ ತಪ್ಪಿಲ್ಲ. ಈಗಲೂ ಕಮಲವನ್ನು ಇಟ್ಟುಕೊಂಡೇ ದೇವಸ್ಥಾನಕ್ಕೆ ಹೋಗ್ತಿರುವಂಥ ಗಮನಿಸಿದಾಗ ಸುಮ್ಮನೆ ರಾಜರಾಜೇಶ್ವರಿ ದೇವಸ್ಥಾನ, ರಾಜರಾಜೇಶ್ವರಿ ನಗರದಲ್ಲಿ ಒಂದು ನೋಡಿದಾಗ ನೀವು ಬೇರೆ ಇನ್ಯಾವ ಪುಷ್ಪವನ್ನು ದೇವಿಗೆ ಕೊಂಡೊಯ್ಯೋದೇ ಇಲ್ಲ, ಕಮಲವನ್ನೇ ಕೊಂಡೊಯ್ದು ಒಳಗೆ ಹೋಗ್ತಾರೆ.
ಇದು ಹೂ ಮಾರೋರ್ಗೆ ಚೆನ್ನಾಗಿ ಗೊತ್ತಿರುತ್ತೆ.
ಇದರಲ್ಲೇ ಇದೆ.
ಹ್ಞೂ ಹ್ಞೂ
ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಮಾರ್ಕೆಟ್ ತುಂಬ ಕಮಲ ಸಿಗುತ್ತೆ, ಮೊಗ್ಗುಗಳು ದೂರ ದೂರದಿಂದ ಎಲ್ಲ ಬರುತ್ತೆ.
ಓಕೆ ಓಕೆ
ಹೌದು ಇರುತ್ತೆ. ಅಂದರೆ ನಾವು ನೋಡಿರೋಲ್ಲ, ಅದನ್ನು ಬಳಸೋದಿಲ್ಲ ಅಂತ. ಆದರೆ ಇವಾಗ ಬೇಕಾದಷ್ಟು ಕಮಲದ ಮೊಗ್ಗುಗಳನ್ನು ಸೇರಿಸಿನೇ ಹಾರಗಳನ್ನು ಮಾಡ್ತಾರೆ. ಅದು ವಿಶೇಷವಾಗಿ ತುಂಬ ಉತ್ಕೃಷ್ಟ ಅನ್ನೋ ಅರ್ಥದಲ್ಲಿ.
ಒಂದು ಸಣ್ಣ ಸೇರ್ಪಡೆ ಮಾಡೋದಾದರೆ
ಸೊ ಕಮಲ ಮಾಲೆಯನ್ನು ಹಾಕೋದು,
ನನ್ನ ಈಗಿನ ಎಳೆಯರು ಗಮನಿಸೋದು ಹೇಳಿದ್ದು, ನನ್ನ ಮುಂದಿನ ತಲೆಮಾರಿನವರು ಅವರು ಎಲ್ಲ ನನ್ನ ಮದುವೆಗೆ ಅಂತ ಶುರು ಮಾಡಿದ್ರು. ಮದುವೆಗೆ ಆ ಕಮಲದ ಮಾಲೆ ಅಂತಂದರೆ ಮಾತ್ರವೇ ನಮ್ಮ ಮದುವೆ ಅನ್ನೋ ಮಟ್ಟಕ್ಕೆ ಅವರು ಇಲ್ಲಿಂದ ಕೊಂಡೊಯ್ದಿದ್ದೆ ನಾನು ಶಿವಮೊಗ್ಗೆಗೆ ಕಮಲ ಮುಕುಲವನ್ನು, ಮುಕುಲ ಅಂತಂದರೆ ಮೊಗ್ಗನ್ನು, ಆ ಮುಕುಲದ ಮಾಲೆಗಳನ್ನು ಕೊಂಡೊಯ್ದು ಅದನ್ನು ಅವರು ಪರಸ್ಪರ
ಓ ಹೌದು, ಓಕೆ,
ವಿನಿಮಯ ಮಾಡ್ಕೊಂಡಿದ್ದಾರೆ.
ವಿನಿಮಯ ಮಾಡಿಕೊಂಡಿದ್ದಕ್ಕಾಗಿ ಮದುವೆ ಆಯ್ತಿಲ್ಲ. ಅಂದರೆ ಮದುವೆ ಆಗೋಲ್ಲ ಅಂತ ಕೂತಂಥ ಈ ದಂಪತಿಗಳನ್ನು ಅಂತ ಆ ಥರದ ಜೋಡಿಗಳನ್ನು ನೋಡಿದ್ದೇನೆ ನಾನು. ಹಾಗಾಗಿ ಕಮಲಕ್ಕೆ ವಿಶೇಷವಾದ ಮಹತ್ವ ಅದು ಯಾಕೆ ಅಂತ ಗೊತ್ತಿಲ್ಲ. ಅದರ ಹುಡುಕಾಟವೇ, ಅದರ ಹುಡುಕಾಟದ ಬಾಬತ್ತೆ ನಮಗೆ Padmagandhi.
Padmagandhi
Padmagandhi.
36,000 ಸಮಾನಾರ್ಥಕ ಪದಗಳಿವೆ ಕಮಲ ಅನ್ನೋದಕ್ಕೆ ಅನ್ನೋದನ್ನು ಚಿತ್ರದಲ್ಲಿ ತಂದಿದ್ದಾರೆ. ಅಂದರೆ ನಾವು ಅದರಲ್ಲೇ ಯೋಚಿಸ್ಬೋದು, ಒಂದು ಸುಮ್ಮನೆ ಯಾವುದಕ್ಕಾದರೂ 36,000 ಹೆಸರು ಏನಕ್ಕೆ ಬೇರೆ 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 ಹೆಸರು ಹೇಗೆ ಬಂತು ಸಮಾನಾರ್ಥಕ ಪದಗಳು ಅಂತ ಅದನ್ನ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು
Okay okay.
ತುಂಬ ವ್ಯಾಪಕವಾಗಿದೆ ಅಂತ
ಮುಖ್ಯವಾಗಿ ಉಳಿದಿದೆ, ವ್ಯಾಪಕವಾಗಿ ಉಳಿದಿದೆ ನಮ್ಮಲ್ಲಿ ಇದು.
ಸೊ ಅದರ ಅರ್ಥ ಏನು ಅಂತಂದರೆ ಅದು ನಾವು ಏನು ಒಂದು ಅದಕ್ಕೊಂದು ಸಿಂಗಲ್ ಡೈಮೆನ್ಷನ್ ಇಲ್ಲ ಅಂತ ಅರ್ಥ ಅಲ್ವಾ? ಮತ್ತು ಅದು ಅಲ್ವಾ?
ಅನೇಕ
ಸೊ ಯಾ,
ವ್ಯಾಪಕ, ತುಂಬ ವ್ಯಾಪಕ, ತುಂಬ ವಿಶಾಲ, ತುಂಬ ವಿಸ್ತಾರ. ಮೊಗೆದಷ್ಟು ನಮ್ಮ ಚಿತ್ರದ ಕೊನೆ ಭಾಗದಲ್ಲಿ ಹೇಳೋದೇ ನಾವು ಮೊಗೆದಷ್ಟು ನಮಗೆ ದಕ್ಕುವುದೇ ಸಂಪ್ರತಿ ಅಂತ ಹೇಳಿದ್ದೀವಿ ನಾವು.
ಮಾಹಿತಿ.
ಈಗ ಇನ್ನೊಂದು ಪ್ರಶ್ನೆ, ಈಗ ಟೆಕ್ನಿಕಲ್ ಪ್ರಶ್ನೆ ಕೇಳೋದಾದರೆ, ಅಂದರೆ ಈಗ ಒಂದು ಪರಿಕಲ್ಪನೆ ಅಥವಾ ಒಂದು ಅಧ್ಯಯನ ಮತ್ತು ಒಂದಷ್ಟು ವಿಚಾರಗಳು ಸಿಗುವಂಥದ್ದು ಒಂದು ಕಡೆ ಆದರೆ, ಅದನ್ನು ಕಥೆಯಾಗಿ ಮಾಡೋದಿದೆಯಲ್ಲ, ಅಂದರೆ ನೋಡಿಸ್ಕೊಂಡು ಹೋಗುವಂಥ ಕಥೆ, ನನಗಿದು ಭಾಳ ಮುಖ್ಯ. ನೋಡಿಸ್ಕೊಂಡು ಹೋಗ್ಬೇಕು. ನೀವೇನೇ ಹೇಳಿ, ನನ್ನ ಪ್ರೈಮರಿ ಕನ್ಸರ್ನ್, ನಾನು ಕೂತ್ಕೊಂಡಾಗ ನನಗೆ ಬೋರ್ ಆಗಬಾರ್ದು, ನಿದ್ದೆ ಬರಬಾರ್ದು, ಎದ್ದು ಹೋಗ್ಬೇಕಂತ ಅನಿಸ್ಬಾರ್ದು, ಮೊಬೈಲ್ ನೋಡಬಾರ್ದು.
ಹೌದು,
ಮೊಬೈಲ್ ಅವಾಗ ನೋಡಿದ್ರು okay, but still okay mobile okay ಹಾಗಾಗಿದೆ. ಸೊ ಆ ಪ್ರೊಸೆಸ್ ಬಗ್ಗೆ, ಅಂದರೆ ಕಥೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಅಂದರೆ ನೋಡಿಸ್ಕೊಂಡು ಹೋಗುವಂಥದ್ದು ಏನಿದೆ ಅಂತ, ಡಾಕ್ಯುಮೆಂಟ್ರಿ ಆಗಬಾರ್ದು ಅಂತ.
ತದ್ವಿರುದ್ಧವಾಗಿ ಗೊತ್ತಾಗಿದೆ.
ಯಾ,
ತದ್ವಿರುದ್ಧವಾಗಿ ಹೇಳೋದಾದರೆ 2 ಅಥವಾ 3ನೇ ಭಾಗ ಯಾವಾಗ ಬರುತ್ತೆ ಅಂತ ಕೇಳಿ ಹೋದವರಿದ್ದಾರೆ. ಅದೊಂದು ತಾಂತ್ರಿಕ ಪ್ರದರ್ಶನವನ್ನು ಮಾಡಿದ್ದೇವೆ ನಾವು. ಆಗಲೇ ಹೇಳಿದ ಹಾಗೆ ಸಾಮಾನ್ಯ ಅಸಾಮಾನ್ಯರೆಲ್ಲರೂ ಬಂದು ಕೂತ್ಕೊಂಡು, ಬರೀ ಯಾರೋ ಒಂದಿಷ್ಟು ವಿದ್ವಾಂಸರಿದ್ದಾರೆ, ಅವ್ರಿಗೆ ತುಂಬ ರುಚಿಸುತ್ತೆ ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಬೇಕಂತಲೇ ಈ ಸಾರ್ವಜನಿಕರನ್ನು ಕರ್ಕೂತು ಅದರ ಜೊತೆಯಲ್ಲಿ ಅಬಾಲ ವೃದ್ಧರಾದಿಯಾಗಿ ಅವ್ರು ಇವ್ರನ್ನೂ ಕೂಡಿಸಿ ಅವ್ರನ್ನೂ ಕೂಡಿಸಿ ಒಟ್ಟೊಟ್ಟಿಗೆ ಕೂಡಿಸಿ ನೋಡಿದಾಗ ಅವ್ರು ಯಾರು ಅವ್ರಿಗೆ ಗೊತ್ತಿಲ್ಲದ ಹಾಗೆ ಕುರ್ಚಿಯ ತುದಿಗೆ ಬಂದುಬಿಟ್ಟಿದ್ರು. ಅಂದರೆ ನಾವು ಚಿತ್ರ ಮತ್ತು ಚಿತ್ರದ ಕಥಾ ಸಾರಾಂಶ ಅಥವಾ ಕಥಾ ಹಂದರ ಅಥವಾ ಹೆಣಿಗೆ ಏನು ಮಾಡ್ಕೊಂಡ್ಬಿಟ್ಟಿದ್ವಿ, ಅದರಲ್ಲಿ ಆ ಎಲ್ಲ ರೋಚಕ ರಂಜಕ ಅಂಶಗಳಿವೆ.
ಓಕೆ.
ಆ ಥರ ಇರೋದ್ರಿಂದ ಈ ಚಿತ್ರಕ್ಕೆ ಪದ್ಮಗಂಧಿಗೆ ಒಂದು ವಿಶೇಷತೆ ಪ್ರಾಪ್ತವಾಗಿದೆ, ಒಂದು ಚೌಕಟ್ಟು ಪ್ರಾಪ್ತವಾಗಿದೆ. ನಾವೇನು ಹೇಳಕೊಟ್ಟಿದ್ದೀವಿ ಅದನ್ನು ಕೇವಲ ನೀವು ಕೇಳಿಸ್ಕೊಳ್ಳಿ, ಇದು ನೀತಿ ಬೋಧೆ, ಇದು ಬೋಧಪ್ರದ ಅಂತ ಹೇಳಿ ಬಿಟ್ಟಿಲ್ಲ. ತಮಗೆ ಗೊತ್ತಿಲ್ಲದಾಗಿ ಅಷ್ಟೂ ಸಂಗತಿಯನ್ನು, ಅಷ್ಟೂ ಸಂಗ್ರಹವನ್ನು ಮಾಡಿಕೊಂಡು ಹೊರಗೆ ಹೋಗ್ತಿರ್ಬೇಕಾದಾಗ ಎಂಥ ತಪ್ಪು ಮಾಡಿಬಿಟ್ವಿ ನಾವು ಇಷ್ಟು ವರ್ಷ ಅಂತ ಹೇಳಿದವರಿದ್ದಾರೆ. ಕಣ್ಣಾಲೆಗಳನ್ನು ತುಂಬಿಕೊಂಡು 1000 ವರ್ಷಗಳ ಇತಿಹಾಸ ಅದೇನು ದಾಖಲಾಗಿಲ್ವೋ ಅದನ್ನು ದಾಖಲಿಸಿದ್ದಿರಲ್ಲ ಅಂತ ವಿದುಷಿಯವರನ್ನು ಮೆಚ್ಚಿದವರಿದ್ದಾರೆ. ಇದು ಚಿತ್ರರೂಪದಲ್ಲಿ ನಾನು ಬೇರೆ ಬೇರೆ ಯಾವ್ಯಾವುದೋ ಬಗ್ಗೆ ಚಿತ್ರ ನೋಡಿದ್ದೆ, ಈ ಬಗ್ಗೆ ಚಿತ್ರವೂ ಉಂಟಾ ಅಂತ ಕೇಳಿದಂಥವರಿದ್ದಾರೆ. ಆಮೇಲೆ ಈ ಚಿತ್ರವನ್ನು ನೋಡಿದಾಗ ಬೇರೇನು ಚಿತ್ರಗಳನ್ನು ನೋಡಬೇಕು ಅಂತ ಅನಿಸೋದಿಲ್ಲ, ಬೇರೆ ಮಿಕ್ಕ ಪ್ರಭೇದದ ಚಿತ್ರಗಳನ್ನು ನೋಡಬಾರ್ದು ಅಂತ ಅನಿಸ್ಬಿಟ್ಟಿದೆ ನಮಗೆ. ಇಂಥ ಒಳ್ಳೆಯ ಸದ್ಬಳಕೆ ಈ ಮಾಧ್ಯಮದಾಗಿದೆ. ಈ ಮಾಧ್ಯಮದಲ್ಲಿ ಸಿಗುವಂಥ ಈ ವಿಚಾರವನ್ನು ನಾನು ಯಾಕೆ ನನ್ನಿಂದ ವಿಹಿತವಾಗಿತ್ತು ಇಷ್ಟು ದೂರ ಬಿಟ್ಬಿಟ್ಟಿದ್ದೆ ನಾನು ಅಂತ ಅನಿಸಿದೆ ಅಂತ ಅವರು ತಮ್ಮ ತಪ್ಪೊಪ್ಪಿಗೆ ಕೊಟ್ಟದ್ದಿದೆ. ಈ ಥರ ಅನೇಕ ಪ್ರಸಂಗಗಳಿರೋದ್ರಿಂದ ನಮಗೆ ಸಮಾಧಾನ ಇರೋದೇನು ಅಂತಂದರೆ, ಒಳ್ಳೆಯ ಚಿತ್ರಕಥೆಯನ್ನು ಮಾಡಿದ್ದೇವೆ, ಯಾರೂ ಆಕಳಿಸುವ, ತೂಕಡಿಸುವ ಅಥವಾ ಮಧ್ಯ ಮಧ್ಯದಲ್ಲಿ ತಮ್ಮ ಕೂಗು ಮಾರಿಗಳನ್ನು ಸಂತೈಸುವ ಕೆಲಸವನ್ನು ಮಾಡೋಲ್ಲ ಅಂತ ಯೋಚನೆ ಮಾಡಿಕೊಂಡು ಚೆನ್ನಾಗಾಗಿದೆ ಕೆಲಸ ಅಂತ ನಮಗೆ ಭರವಸೆ ಇದೆ.
Okay, that's wonderful. So ಹಾಗೆ ಇದೇ 12ನೇ ತಾರೀಕು
ಅಂದರೆ ಕಥೆಯನ್ನು ಶುಷ್ಕವಾಗಿ ಇಳಿಸಿಲ್ಲ, ಅದರಲ್ಲಿ ರಸವತ್ತಾದಂತಹ ಅಂಶಗಳನ್ನು ಒಂದು ಕುತೂಹಲಕರವಾದಂಥ ರೀತಿಯಲ್ಲಿ ಹೆಣಕೊಂಡು ಹೋಗಿದ್ದೇವೆ.
ಹೇಳಬಾರ್ದು. ಸೊ ನೀವು ಈ ಸಿನಿಮಾದ ಟ್ರೇಲರ್ ನೋಡಿಲ್ಲ ಅಂದರೆ ದಯವಿಟ್ಟು ಆ ಟ್ರೇಲರ್ ನೋಡಿ. ನಾನು ಅದು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ. ಸುಮಾರು 3 ನಿಮಿಷದ ಟ್ರೇಲರ್ ಇದೆ, ಭಾಳ ಚೆನ್ನಾಗಿದೆ, ಮನಸ್ಸಿಗೆ ಹಿತ ಕೊಡುವಂಥದ್ದು. ಅದರಲ್ಲಿ ಒಂದು ಪುಟ್ಟ ಬಾಲಕಿಯ ರೋಲ್ ನಾನು ನೋಡಿದೆ. ಅಂದರೆ ಆ ಪಾತ್ರಕ್ಕೆ ತುಂಬ ಸೂಕ್ತ ಅಂತ ನನಗನ್ನಿಸ್ತು. ಬಟ್ ಅದ್ರ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನೀವು ಹೇಳಿದ್ರಿ ಸಂಸ್ಕೃತವನ್ನೇ ಮಾತಾಡುವಂಥ ಒಂದು ಶಾಲೆ ಬಗ್ಗೆ ಹೇಳ್ತಾ ಇದ್ದೆ, ದಯವಿಟ್ಟು ಅದ್ರ ಬಗ್ಗೆ ಹೇಳ್ಬೋದು.
ಮೈತ್ರೇಯಿ ಶುಭಂಕರೋತಿ ಅಂತ ಬೆಂಗಳೂರಿನ ತುಂಬ ದೂರ ಇಲ್ಲ, ದೊಡ್ಡಾಲದ ಮರದ ದಾರಿಯಲ್ಲಿ ನಿಮಗೆ ಬಹಳ ಕಾಲದಿಂದ ಇದು ಜೀವಂತವಾಗಿದ್ದು, ಭಾರತೀಯ ಪರಂಪರೆ, ಭಾರತೀಯ ಸಂಸ್ಕೃತಿ ಮತ್ತು ಸಂವಹನ ಭಾಷೆಯಾಗಿ ಸಂಸ್ಕೃತವನ್ನುಳ್ಳಂಥ ಕೇವಲ ಹೆಣ್ಣು ಮಕ್ಕಳು ಮಾತ್ರವೇ ಇರುವಂಥ 5ನೇ ತರಗತಿಯಿಂದ 10ನೇ ತರಗತಿವರೆಗೆ ಅವರು ಅಷ್ಟು ಅದರಲ್ಲಿ ಗಾಂಧಾರ ವಿದ್ಯೆಯನ್ನು ಅಲ್ಲಿ ಹೇಳ್ಕೊಡುವ, ಅಂದರೆ ಇವಾಗಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ನಮಗಿದೆ ಆ ಎಲ್ಲ ಶಿಕ್ಷಣದ ಅವರ ಕಲಿಕೆ ಏನಿದೆ ಅದರ ಕಲಿಕೆಯ ಜೊತೆಗೆ ಅಂದರೆ ಅವರು ತೈಕೊಂಡೂ ಅಭ್ಯಾಸ ಮಾಡ್ತಾರೆ, ಕರಾಟೆಯನ್ನೂ ಅಭ್ಯಾಸ ಮಾಡ್ತಾರೆ, ಗಣಕಯಂತ್ರವನ್ನೂ ಬಳಕೆ ಮಾಡ್ಕೊಳ್ತಾರೆ, ಅದ್ರ ಜೊತೆಗೆ ಯೋಗ ಮಾಡ್ತಾರೆ, ಎಲ್ಲವನ್ನೂ ಮಾಡೋದ್ರ ಜೊತೆಗೆ ಅಂದರೆ ಶಾಲಾ ಶಿಕ್ಷಣ ಅಂತೇನಿದೆ ಅದಲ್ಲದ ಜೊತೆಗೆ ಅವರಿಗೆ ಈ ಥರದ ಎಲ್ಲ ಬಹುಮುಖಿ ಕಲಿಕೆ ಎಲ್ಲ ಆಗುತ್ತೆ.
ಯೋಗಾನೂ ಮಾಡ್ತಾರೆ.
ಈ ಚಿತ್ರದಲ್ಲಿ ಪದ್ಮಗಂಧಿಯಲ್ಲಿ ಗಾಂಧಾರ ವಿದ್ಯೆಯನ್ನು ಅವ್ರು ಹೇಗೆ ಕಲಿತಾರೆ ಅವರವರನ್ನೇ ಇಟ್ಕೊಂಡು ನಾವು ಏನೂ ಮೋಸ ಮಾಡಿಲ್ಲ.
ಗಾಂಧಾರ ವಿದ್ಯೆ ಕಣ್ಣಿಗೆ ಪಟ್ಟಿ ಕಟ್ಕೊಂಡು ಎದುರುಗಡೆ ಇರುವಂಥ ವಸ್ತುವನ್ನ,
ವಸ್ತುವನ್ನಷ್ಟೇ ಇಲ್ಲದೆ ಓದ್ಕೊಳ್ತಾರೆ.
ಹೌದಾ?
ಹಾ, ಪೂರ್ಣ
ನಾವು ಅದನ್ನೊಂದು ಪ್ರೋಗ್ರಾಮ್ ಮಾಡಿದ್ವಿ. ಒಂದು ಸುಮ್ಮನೆ ಹೇಳೋದಾದರೆ, ಒಬ್ಬರು ನಮ್ಮ ಜಗದೀಶ್ ಶರ್ಮಾ ಸಂಪತ್ ಸರ್ ವಿದ್ವಾನ್ರು, ಅವರು ಒಬ್ಬರನ್ನ ಕರ್ಕೊಂಡು ಬಂದರು.
ಹಾಂ,
ನಾವು ಮಾಡಿದ್ವಿ. ನಮಗೆ ಅವ್ರ ಮೇಲೆ ನಂಬಿಕೆ, ಜಗದೀಶ್ ಶರ್ಮಾ ಸರ್ಗೆ ಅವ್ರ ಮೇಲೆ ನಂಬಿಕೆ, ಹೀಗಾಗಿ ನಾವು ಆ ಕಾರ್ಯಕ್ರಮ ಮಾಡಿದ್ವಿ. ಅದಕ್ಕಿಂತ ಹೆಚ್ಚಾಗಿ ಅದರಲ್ಲೊಂದು ಪುಟ್ಟ ಮಗು ಬಂದಿತ್ತು, ನಿಮ್ಮ ನಾಯಕಿ ಹೇಗಿದ್ದಾಳ ಪುಟ್ಟ ನಾಯಕಿ, ಅದೇ ಥರ. ಆಮೇಲೆ ಆ ಹುಡುಗಿ ಮೇಲೆ ನನಗೆ ನಂಬಿಕೆ, ಈ ಹುಡುಗಿ ಸುಳ್ಳು ಯಾಕೆ ಹೇಳುತ್ತೆ ಅಂಥೇಳಿ. ಆಮೇಲೆ ಪ್ರೋಗ್ರಾಮ್ ಮಾಡಿದ್ಮೇಲೆ ತುಂಬ ಜನ ಅದಕ್ಕೆ ಕಮೆಂಟ್ಗಳಲ್ಲಿ ಇದು ಸುಳ್ಳು, ಇದು ಫೇಕು, ಇದು ಫ್ರಾಡು ಅಂತಲೂ ಹಾಕಿದರು. ಇಲ್ಲ, ನಾನು ಅದ್ರಲ್ಲಿ ಹಾಕಿದೆ, ನಾನು ಇಬ್ಬರೂ ನಂಬದೇ ಇರ್ಬೋದು, ಬಟ್ ಆ ಹುಡುಗಿನ ನಂಬ್ತೀನಿ ನಾನು ಕನಿಷ್ಠ ಅಂತ ಹೇಳಿದೆ. Because ಆ ಮುಖದಲ್ಲಿ ಆ ಥರ ಏನೂ ಇರಲಿಲ್ಲ. ಸೊ ಹೀಗಾಗಿ ನಿಮ್ಮಿಂದ ಆ ಒಂದು ಗಾಂಧಾರ ವಿದ್ಯೆ ಬಗ್ಗೆ ಏನು ಅಂದರೆ ಅದ್ರ ಬಗ್ಗೆ ಹೇಳ್ಬೋದಾ?
ದೇಹದಲ್ಲಿ ಚಕ್ರಗಳು, ಅದರಲ್ಲಿ ಆಜ್ಞಾಚಕ್ರದ ಆಧಾರದಲ್ಲಿ ಇದು ಅವರಿಗೆ ಗೋಚರ. ಅದು 6, 7ನೇ ತರಗತಿಗೆ ಬಂದಾಗೂ ಅವ್ರು ಹೇಳ್ಕೊಡೋದಿಲ್ಲ ಅದನ್ನು. 5ನೇ ತರಗತಿಯಲ್ಲಿ ಒಂದಿಷ್ಟು ನೀವು ಗಮನವನ್ನು ಒಂದು ಕಡೆ ಕೇಂದ್ರೀಕರಿಸೋಕೆ ಸಾಧ್ಯವಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆಜ್ಞಾಚಕ್ರವನ್ನು ಜಾಗೃತಗೊಳಿಸೋದು ಅಂತ ಇದೆ. ಯಾರು ಕುಂಡಲಿನಿ ವಿದ್ಯೆ ಅಥವಾ ಈ ಚಕ್ರಗಳ ಬಗ್ಗೆ ತುಂಬ ಅಧ್ಯಯನ ಮಾಡಿರ್ತಾರೆ ಅಂಥವರು ಅವರು ನಂಬುವ ನಂಬದಿರುವ ಅವರು ಅವರವರಿಗೆ ಬಿಟ್ಟದ್ದು. ಆದರೆ ಇದು ನಂಬಿಕೆಗೆ ಅಥವಾ ನಂಬದಿರುವಿಕೆಗೆ ಮಾಡುವಂಥ ವಿದ್ಯೆ ಅಲ್ಲ. ಇದು ನಮ್ಮ ಪ್ರಾಚೀನ ವಿದ್ಯೆಯಾದಂಥ ಗಾಂಧಾರ ವಿದ್ಯೆಯಲ್ಲಿ ಗಾಂಧಾರಿ ತನ್ನ ಯಾಕೆ ಗಾಂಧಾರ ತನ್ನದಕ್ಕೂ ಬೇಕಾದಷ್ಟು ಇದಿದೆ, ನಿಮಗೆ ಸಿಗ್ತಾ ಹೋಗುತ್ತೆ, ವಿವರ ಸಿಗ್ತಾ ಹೋಗುತ್ತೆ. ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡೂ ಸಹ ಇದು ಏನು ಹೇಗೆ ಮತ್ತು ಓದುವಿಕೆ ಬಹಳ ಸ್ಪಷ್ಟವಾಗಿ ನೀವು ಓದ್ಬೋದು, ಗುರುತಿಸ್ಬೋದು. ಅಂಥವೆಲ್ಲವೂ ಕೇವಲ ಯಾವುದೋ ಒಂದು ಭಾಗದಲ್ಲಿ ಹೇಳ್ಕೊಡ್ತೀವಿ ಅಂತಲ್ಲ, ಈಗಂತೂ ದೇಶದ ಅನೇಕ ಭಾಗಗಳಲ್ಲಿ ಗಾಂಧಾರ ವಿದ್ಯೆಯ ಈ ಥರದ ಪ್ರಯೋಗ ನಡೀತಿದೆ. ಅವರು ಪ್ರಯತ್ನಶೀಲರಿದ್ದಾರೆ. ಸಣ್ಣ ವಯಸ್ಸಿನಲ್ಲಿ ಎಳವೆಯಲ್ಲಿ ಅದನ್ನು ಆಜ್ಞಾಚಕ್ರವನ್ನು ಜಾಗೃತಗೊಳಿಸೋದಕ್ಕೆ ಸಾಧ್ಯವಾಗುತ್ತೆ ಅನ್ನೋದಿದೆ. ಇದೆಲ್ಲವೂ ವಿಜ್ಞಾನ, ಕೇವಲ ಯಾರು ಅಲ್ಲಿಗಳದು ಅಥವಾ ಇದು ಲೇವಡಿ ಮಾಡಿ ಪಕ್ಕಕ್ಕಿಡಿ ಇದನ್ನು ಇದರಲ್ಲಿ ಏನು ಹುರುಳೇ ಇಲ್ಲ ಅಂತ ಹೇಳುವಂಥ ಪ್ರಮೇಯವೇ ಇಲ್ಲ. ಅದಕ್ಕೆ ಹೇಳಬಲ್ಲಂಥ ಅದನ್ನು ಕರಗತ ಮಾಡ್ಕೊಂಡಿರೋಂಥ ಅನೇಕ ನಿಸ್ಸೀಮರು, ಕುಶಲಿಗಳು, ಧುರೀಣರು ನಮ್ಮ ನಡುವೆ ಈಗಲೂ ಇದ್ದಾರೆ ಅನ್ನೋದೇ ಸಮಾಧಾನಕರ ಸಂಗತಿ.
ಸೊ ಹೀಗಾಗಿ ಅದ್ರ ಲಿಂಕ್ ಇನ್ನೊಂದ್ಸಲ ಹಾಕಿರ್ತೀನಿ, ದಯವಿಟ್ಟು ಅದನ್ನು ಕೂಡ ನೋಡಿ ಅಂತ ಕೇಳ್ಕೊಳ್ತೀನಿ. ತುಂಬ ಜನರಿಗೆ ಆಬ್ವಿಯಸ್ಲಿ ನಿಮ್ಮ ಒಂದು ಸಂಶಯ ಇರಬೇಕು, ಅದ್ರ ಇರಬಾರ್ದಂತೇನಿಲ್ಲ, ಆದರೆ ಕೆಲವೊಂದು ನಮಗೆ ಅರ್ಥ ಆಗೋದು ಕೂಡ ಇರಬಹುದು ಅನ್ನೋ ಒಂದು ನಂಬಿಕೆ ಕೂಡ ಇರಬೇಕು.
ಅದೇನು ಒಂದು ನಮ್ಮಲ್ಲಿ ಸಂಸ್ಕೃತದಲ್ಲಿ ಹೇಳ್ಕೊಳ್ಳೋದು ಸಂಶಯಾತ್ಮ ವಿನಶ್ಯತಿ ಅಂತ ಹೇಳೋದು ನಾವು.
ಅಂದರೆ
ವಿನಾಶ ಸಂಶಯ ಯಾರು ಪಟ್ಕೊಳ್ತಾರೆ
ಎಲ್ಲವನ್ನೂ ಸಂಶಯ ಪಡ್ತಾ ಹೋದರೆ ನೀನೇ ಹಾಳಾಗ್ತೀಯ ಅಂತ ನೀವು ಹೇಳಿದ್ರಲ್ಲ ಈಗ,
ಆ ಥರದ್ದು.
ಹಾಂ ಹಾಂ ಹಾಂ
ನಮಗೆ ಗೊತ್ತಿಲ್ಲದೆ ಇರೋದು ಕೂಡ ಇರಬಹುದು ಅನ್ನೋ ಒಂದು ಭರವಸೆ ಇರಬೇಕು.
ಎಸ್ ಎಸ್
ಎಲ್ಲವನ್ನೂ ಸಂಶಯ ಪಡಬಾರ್ದು ಅಂತ
ಇಂದು ಮಲಗಿ ನಾಳೆ ಬೆಳಗ್ಗೆ ಹೇಳ್ತೀನಿ ಅನ್ನೋ ಭರವಸೆ ಇದ್ದಾಗ ಮಾತ್ರವೇ ಈ ಬದುಕು ಸುಭಗ.
ಕರೆಕ್ಟ್.
ಗೀತೆ ವಾಕ್ಯ ಅದು, ಸಂಶಯಾತ್ಮ ವಿನಶ್ಯತಿ ಅಂತ.
ಹೌದು.
ಸೊ ಹಾಗೆ ನಮ್ಮ Suchendra Prasad ಜೊತೆ ಮಾತಾಡ್ತಾ ಕೂತ್ಕೊಂಡ್ರೆ, ಅಂದರೆ Suchendra Prasad ಕನ್ನಡವನ್ನು ಕೇಳ್ತಾ ಇದ್ರೆ ನಮ್ಮ ಕನ್ನಡದ ಬಗ್ಗೆ ಸ್ವಲ್ಪ ಕೀಳರಿಮೆ ಹುಟ್ಟೋ ಸಾಧ್ಯತೆ ಇದೆ.
ನೋಡಿ ನೀವು ಹೇಗೆ ಮಾಡ್ತೀರಾ ಅಂತ.
ಬಟ್ ತೊಂದರೆ ಇಲ್ಲ, ನಾವು ಜನಸಾಮಾನ್ಯರು, ಅವರು ಸಾಮಾನ್ಯರಲ್ಲ. ಸೊ ಹೀಗಾಗಿ ಖುಷಿ ಆಗುತ್ತೆ ಆ ಮಾತುಗಳನ್ನ ಕೇಳ್ತಾ ಇದ್ರೆ. ಸರ್ ದೀಪಕ್ ಸರ್, ನಿಮ್ಗೆ ಏನು ಪ್ರಶ್ನೆ ಕೇಳಬೇಕಂತ ನನಗೆ ಗೊತ್ತಿಲ್ಲ, ಆದರೂ ನಿಮ್ಮಿಂದ ಏನೋ ಕೇಳಬೇಕು ಅಂತ ಅನಿಸ್ತಾ ಇದೆ ನನಗೆ. ನೀವೇ ಏನಾದರೂ ಹೇಳಿ, ನಮ್ಮ Suchendra Prasad ಬಗ್ಗೆ ಹೇಳಿ, ಸಿನಿಮಾದ ಬಗ್ಗೆ ಹೇಳಿ.
ಖಂಡಿತವಾಗಿ ಅವ್ರ ಬಗ್ಗೆ ನಾನು ಮಾತಾಡ್ತಾನೆ ಹೋಗ್ಬಿಡ್ತೀನಿ ಆಮೇಲಿಂದ. ಇದಕ್ಕಿಂತ ಇನ್ನೊಂದಷ್ಟು ಎಪಿಸೋಡ್ಸ್ ನೀವು ಬರೀ ಅದಕ್ಕೆ ನಾನು ಹೊಗಳು ಬಂಟ ಅಂದ್ಕೊಂಡ್ಬಿಡ್ತಾರೆ ಕೆಲವರು ನನ್ನ. ಅದು ಹೊಗಳು ಬಂಟ ಅಲ್ಲ, ನಿಜವಾಗಿ ನಾನು ಅವರನ್ನು ಅಷ್ಟು ಸಮೀಪದಿಂದ ಕಂಡಿದ್ದೀನಿ, ಅವರ ವೈದುಷ್ಯವನ್ನು ನೋಡಿ ನಾನು ಬೆರಗಾಗಿದ್ದೀನಿ, ಸಂತೋಷಪಟ್ಟಿದ್ದೀನಿ. ಆಮೇಲೆ ಒಂದು ಸಾರ್ಥಕ್ಯದ ಭಾವ ಬಂದಿದೆ ನನಗೆ. ಯಾಕೆಂದರೆ ದುರ್ಲಭಂ ತ್ರಯಮೈವೇತ ದೈವಾನುಗ್ರಹ ಹೇತುಕ ಮನುಷ್ಯತ್ವ ಮುಮುಕ್ಷುತ್ವ ಮಹಾಪುರುಷ ಸಂಶ್ರಯ ಅಂತ. ದೇವರ ಅನುಗ್ರಹ ಇಲ್ಲದೆ ಮನುಷ್ಯನಾಗಿ ಹುಟ್ಟಕ್ಕಾಗಲ್ಲ, ಆಮೇಲೆ ಜ್ಞಾನದ ಆಸೆ ಬರಲ್ಲ, ಮಹಾಪುರುಷರ ಒಂದು ಸಂಪರ್ಕ ಸಿಗಲ್ಲ ದೇವರ ಅನುಗ್ರಹ ಇಲ್ಲದೆ ಅಂತ.
ಸಿಗಲ್ಲ. ಓಕೆ ಓಕೆ,
ನನಗೆ ಜ್ಞಾನದ ಆಸೆ ಇದೆಯೋ ಇಲ್ವೋ, ಮನುಷ್ಯನಾಗಿ ಹುಟ್ಟಿದ್ದೀನಿ, ಅದನ್ನೇ ಮಹಾಪುರುಷರ ಸಂಶ್ರಯ ಅಂತ ನನಗಿದೆ, ಅದರಲ್ಲಿ ದೇವರು ಮೋಸ ಮಾಡಿಲ್ಲ.
ನೀವೇ ಮಹಾಪುರುಷ.
ಇಲ್ಲ, ತಾವು ಅಷ್ಟೇ. ಅವ್ರಿಗೆ ಒಂದು ಸಲ ನಾನು ಫೋನ್ ಮಾಡಿದ್ರೆ 2 ಗಂಟೆ ಕಮ್ಮಿ ಮಾತು ನಿಲ್ಲಲ್ಲ. ಆದರೆ ಅವ್ರ ಮಾತು ಎಲ್ಲ ಮೋನೋಲಾಗ್ ಅಷ್ಟೇ ಅದು.
ಅವರೇ 2 ಗಂಟೆ.
ಯಾಕೆಂದ್ರೆ ನಾನು ಅದಕ್ಕೇನು ಉತ್ತರ ಕೊಡೋಕ್ಕಿರಲ್ಲ, ಅದು ಅಷ್ಟು ಬರ್ತಾ ಇರುತ್ತೆ, ಪುಂಖಾನುಪುಂಖವಾಗಿ ಅವ್ರದ್ದು ವಿಚಾರದ ಲಹರಿ ಹೊರಡ್ತಾ ಇರುತ್ತೆ.
ಓಕೆ,
ಈಗಲೂ ಅಷ್ಟೇ ಕೂತ್ಕೊಂಡು ಅಲ್ಲಿ ಮಹೋದಯರು ಅವರು ಒಂದು ಸ್ವಲ್ಪ ಕೆಲಸ ಮಾಡ್ಕೋತಿದ್ರು, ಅಲ್ಲಿ ಏನೋ ಕೇಳ್ತಿದ್ದಂಗೆ ಚಾಣಕ್ಯನಿಂದ ಹಿಡಿದು ಅಲ್ಲಿ ಪುಷ್ಯಮಿತ್ರ, ಅಗ್ನಿಮಿತ್ರ, ಶುಂಗ ಡೈನಾಸ್ಟಿ ಎಲ್ಲ ವಿಚಾರಗಳು, ಅದಕ್ಕೆ ಸಂಬಂಧಪಟ್ಟಂಥ ಕಥಾ ಸರಿಸಾಗರ, ಮುದ್ರಾ ರಾಕ್ಷಸ ಕಾವ್ಯಗಳು, ಪಾಣಿನಿ ಎಲ್ಲ ಬರ್ತಾ ಹೋಗುತ್ತೆ ನನಗೆ. ಹಾಗಾಗಿ ಅವ್ರ ಹತ್ರ ಇನ್ನು ಮುಖ್ಯವಾಗಿ ಇನ್ನೇನೆಂದರೆ ನಾನು ಸಿನಿಮಾದಲ್ಲಿ ಕ್ಯಾಮ್ರಾ ಮುಂದೆ ನಟಿಸೋದು ಬೇರೆ, ನಾನು ತುಂಬ ನಾಟಕಗಳು ಮಾಡಿದ್ದೆ.
ನೀವು ನಟಿಸಿದ್ರಿ, ಶತಾವಧಾನಿ ಗಣೇಶ್ ಅವರು ನಟಿಸಿದಾರಂತೆ ಹೇಳಿದ್ರು ನನಗೆ. ನಿಮ್ಮ ತಂದೆಯವರ ಒಂದು ಯಾವುದಾದ್ರೂ ಹಾಡನ್ನು ಹಾಡ್ಬೋದಾ ನೀವು?
ಸುರಕುಲಮಂ ಹಿಂಸಿಸಿ ನಿಷ್ಕರುಣಂತ ನೆನೆಸಿ ಜಗವ ಬಾಧಿಸುತ್ತಿರ್ಪ ದುರುಳ ದಶಾಸ್ಯನ ಪುರಮಿದ ನಿರೂಕಿಸಿದೆ. ಸುರಕುಲಮಂ ಹಿಂಸಿಸಿ ಸುರಕುಲಮಂ ಹಿಂಸಿಸಿ ಸುರಕುಲಮಂ ಹಿಂಸಿಸಿ ನಿಷ್ಕರುಣಂತ ನೆನೆಸಿ ಜಗವ ಬಾಧಿಸುತ್ತಿರ್ಪ ದುರುಳ ದಶಾಸ್ಯನ ಪುರಮಿದ ನಿರೂಕಿಸಿದೆ. ವಿನುತೆ ರಾಮಚಂದ್ರನ ದಯದಿ ವಿನುತೆ ರಾಮಚಂದ್ರನ ದಯದಿ.
Wow.
ಪರಮಣ್ಣನವ್ರು ಅಕಸ್ಮಾತ್ ನೀವು ಕೇಳಿಲ್ಲ ಅಂತಂದರೆ ತದ್ವತ್ ಧ್ವನಿ ಇದು.
Okay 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 okay. So ರಕ್ತ
ಎಂತೆಂಥ ಮಹನೀಯರನ್ನು ಸಹ ಸ್ವರ ಅವ್ರ ಮಟ್ಟಗಳು, ಅವ್ರು ಹಾಕಿದಂಥ ಮಟ್ಟಗಳು ಸಂಯೋಜನೆಯಲ್ಲಿ ಒಂದು ವೇಳೆ ಸ್ವಲ್ಪ ಸಣ್ಣ ಸ್ವರ ವಿಸ್ತಾರ, ಆ ಸ್ವರ ಪ್ರಸ್ತಾರಗಳಲ್ಲಿ ಒಂದಷ್ಟು ಒಂದು ಸ್ವಲ್ಪ ವ್ಯತ್ಯಾಸ ಆಗೋಗ್ಬಿಡ್ತು ಅಂದರೆ ತಗೊಂಡಂಥವ್ರಲ್ಲ. ದೂರ್ವಾಸರು ಎಂಥೆಂಥ ಹೆಸರನ್ನು ಹೇಳೋದು ಬೇಡ ನಾನು, ಅಂಥವರೆಲ್ಲರ ಜೊತೆ ನಾನು ಕೆಲಸ ಮಾಡ್ತಿರ್ಬೇಕಾದಾಗ ಅಲ್ಲಿ ನಿಲ್ಲಿಸಿ ಇದೆಲ್ಲ ನಾನು ಕೊಟ್ಟಿದ್ದು ಅಂತ ಹೇಳಬಂದ ಅಂಥ ವಿದುಷರು, ಅಂಥ ದೊಡ್ಡ ವಿದ್ವಾಂಸರವರು ಸಂಗೀತದಲ್ಲಿ. ಅದು ಉಭಯಗಾನಗಾರಡಿಗರು. ಅವ್ರಿಗೆ ಇದು ಕರ್ನಾಟಕವೂ ಗೊತ್ತು, ಸಂಗೀತ ಹಿಂದೂಸ್ತಾನಿಯೂ ಗೊತ್ತು.
ಹಿಂದೂಸ್ತಾನಿ. ಓಕೆ
ಮತ್ತು ಆ ಏಳೆಂಟು ವಾದ್ಯಗಳನ್ನು ನಿರರ್ಗಳವಾಗಿ ಓತಪ್ರೋತ ನುಡಿಸ್ಕೊಂಡು ಅವ್ರ ನುಡಿಸಾಣಿಕೆ ತುಂಬ ಜನರು ಹೇಳಿದ್ದಾರೆ. ಅವರು ಹಾರ್ಮೋನಿಯಮ್ ಅದು ಕಾಲಲ್ಲಿ ಮಾಡ್ಕೊಳ್ತಾ ಮಾಡ್ತಾರಲ್ಲಿ ಅವರ ರೀಡಿನ ಸದ್ದು ಕೇಳೋಲ್ಲ, ಆಮೇಲೆ ಮುಖಭಾವ ಬದಲಾಗೋಲ್ಲ. ಅವ್ರ ಮುಖಭಾವ ಬದಲಾಗದೆ ಸುಮ್ಮನೆ ಕೈಗಳು ಮಾತ್ರ ಓಡಾಡ್ತಿರುತ್ತೆ. ಈ ಥರದ ವೈದುಷ್ಯವನ್ನು ನಾನು ಎಲ್ಲೂ ನೋಡಿಲ್ಲ.
ಓಕೆ.
ನಮ್ಮ ವೀರೇಶ್ವರ ಪುಣ್ಯಾಶ್ರಮದ ಒಬ್ಬರು ಮಹನೀಯರು, ನಮ್ಮ ಪುಟ್ಟರಾಜ್ ಗವಿಗಳಿದ್ದರು, ಅವರು ಹಾಗೇನೆ. ಆದರೆ ರೀಡ್ ಸದ್ದು ಕೇಳ್ತಿತ್ತು, ನಮ್ಮ ಪರಮಣ್ಣವ್ರದ್ದು ರೀಡಿನ ಸದ್ದು ಕೂಡ ಕೇಳೋತಿಲ್ಲ. ಇದನ್ನು ನಾನು ಹೇಳ್ತಾ ಇಲ್ಲ, ದೊಡ್ಡ ದೊಡ್ಡವ್ರು ಹೇಳಿದ್ದಾರೆ. ಅವ್ರ ಜೊತೆ ಕೆಲಸ ಮಾಡಿದಂಥ ಅನೇಕರು, ಕೇಶವ ಸ್ವಾಮಿ, ರವಿ, ಲಲಿತಾ ರವಿ ಅಂತವರೆಲ್ಲ ಇದ್ದಾರಲ್ಲ, ಅಂಥವರೆಲ್ಲರೂ ಸಹ ಈ ಮಾತನ್ನು ದಾಖಲಿಸಿದ್ದಾರೆ ಅವ್ರ ಬಗ್ಗೆ. ಅಗ್ರಜ ಅಂತ ಒಂದು ಚಿತ್ರವನ್ನೇ ಅವ್ರ ಕುರಿತಾಗಿ ಮಾಡಿದ್ದೇನೆ, ಅದನ್ನೇ ನೋಡ್ಬೋದು ನೀವು, ಅದು ನಿಮ್ಗೆ ಸಿಗುತ್ತೆ.
ಯೂಟ್ಯೂಬಲ್ಲಿದೆಯಾ?
ಇದೆ ಇದೆ ಇದೆ, ಅಗ್ರಜ ಅಂತ ನೋಡ್ಕೊಳ್ಳಿ.
ಓಕೆ ಓಕೆ. ಅದ್ರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ಆಸಕ್ತರು ನೋಡಿ, ನಾನು ಕೂಡ ನೋಡ್ತೀನಿ. ತುಂಬ ಖುಷಿ ಆಯಿತು ನಿಮ್ಮ ಧ್ವನಿ ಕೇಳ್ತಾ ಇದ್ದರೆ, ನೀವು ಹಾಡೋದು ಕೇಳ್ತಾ ಇದ್ದರೆ ನೆಕ್ಸ್ಟ್ ಲೆವೆಲ್, <laughs> ಬೇರೆ ಲೆವೆಲ್, ನೆಕ್ಸ್ಟ್ ಲೆವೆಲ್ ಅಲ್ಲ. ಸೊ ನೀವು ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿ ತೊಡಗುವಂಥ ಯೋಜನೆ ಅಥವಾ ಆಸೆ?
ನನಗೆ ಆಸೆ ಅಂತಿರಲಿಲ್ಲ, ಯಾಕೆ ನಾನು ನಮ್ಮ ಮನೆಯಲ್ಲೇ ನಾಟಕದಲ್ಲೇ ದಿನ ಬೆಳಗಾಗಿದ್ರೆ ಅದನ್ನೇ ನೋಡ್ತಿದ್ದೆ. ನಮ್ಮ ತಂದೆಯವರು ಎಲ್ಲ ಕಥೆಗಳನ್ನು ಹೇಳೋರು, ಹೇಗೆ ಯಾರ್ಯಾರು ಹೇಗೆ ಪಾತ್ರ ಮಾಡೋರು ಆಗಿನ ಕಾಲದಲ್ಲಿ ಅಂತ ಒಬ್ಬೊಬ್ಬರು ಹೆಸರು ಹೇಳಿ, ಅದು ಹಳೆ ಟೆಕ್ನಿಕ್ಕು, ನಾಟಕ ಹೇಳ್ಕೊಡೋ ಟೆಕ್ನಿಕ್, ಅದು ಆ್ಯಕ್ಟಿಂಗ್ ಹೇಳ್ಕೊಡೋ ಟೆಕ್ನಿಕ್ ಅದೊಂದು. ಅದು ನಾನು ಕೆನಡಾದಲ್ಲಿ ನಾನು ಶೇಕ್ಸ್ಪಿಯರ್ ಥಿಯೇಟರ್ ಕಲಿಬೇಕಾದ್ರೆ ಅವರು ಸಹ ಅದನ್ನೇ ಆ ಒಂದು ಟೆಕ್ನಿಕಲ್ಲೇ ಹೇಳ್ಕೊಡೋರು. ಒಂದು ಕತೆ ಹೇಳೋದು, ಈ ಸಿಚುವೇಶನ್ಗೆ ತಕ್ಕಂತೆ ಇವನು ಹಿಂಗೆ ಮಾಡೋನು ಇದನ್ನು ಅಂತ. ಅದನ್ನು ಕೇಳಿ ಕೇಳಿ ನಿಮಗೊಂದು ನಿಮ್ಮ ಮನಸ್ಸಲ್ಲೇ ಹೇಗೆ ನಟಿಸೋದು ಅನ್ನೋದು ಒಂದು ಬರ್ತಾ ಇರುತ್ತೆ. ಅದು ನಾಟಕದ ಕ್ಷೇತ್ರದಲ್ಲಿ ಅದು ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಕ್ಯಾಮ್ರಾ ಮುಂದೆ ಬರ್ತಿದ್ದಂಗೆ ಅದು ಅದರ ಟೆಕ್ನಿಕ್ಕೇ ಬೇರೆ. ಅದು ಅದು ಆ ಟೆಕ್ನಿಕ್ನ ಮಹೋದಯರು ಚೆನ್ನಾಗಿ ತೇಯ್ದು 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 ನನಗೆ ಏಕಚಕ್ರಂ ಅಂತ ಒಂದು ಸಿನಿಮಾದಲ್ಲಿ ನಾನು ಅವರ ಮಾಡಿದೆ.
ತೆಗೆದಿದ್ದಾರೆ
ಆಲ್ಮೋಸ್ಟ್ ಮುಖ್ಯವಾದ ಪಾತ್ರನೇ ಮಾಡಿದೆ ಅದರಲ್ಲಿ. ಅಲ್ಲಿ ಅವರ ತಾಲೀಮು ತುಂಬ ಚೆನ್ನಾಗಿ, ತರಬೇತಿ ತಾಲೀಮು ಎರಡನ್ನೂ ಪಡೆದೆ. ಅದು ಅದು ಅದರ ಅದೊಂದು ಅನುಭವನೇ ಬೇರೆ.
ನಿರ್ದೇಶನದಲ್ಲಿ.
ನಾನು ಯಾವಾಗಲೂ ಒಂದು ತಮಾಷೆ ಹೇಳೋದುಂಟು, ಅದು ಹೇಳ್ಬೋದಾ?
ಖಂಡಿತ ಹೇಳಿ, ಅವಶ್ಯ ಹೇಳಿ, ಮನೆ ಅಂಗಳ.
ಅಲ್ಲೊಂದು ಸೀನಲ್ಲಿ ನಾನು ನಡ್ಕೊಂಡು ಹೋಗಬೇಕಿತ್ತು. ನಾನು ಅದು ಹೆಂಗೋ ನಡೆದೆ, ನಾನು ಅದು ತೋರಿಸ್ಬೇಕು ಅದನ್ನು. ನಾನು ಹೀಗೆ ಕಾಣುತ್ತಾ, ಎಷ್ಟು ಕಂಡ್ರೆ ಪರವಾಗಿಲ್ಲ, ನಾನು ಹೀಗೆ ಹೇಗೋ ನಡ್ಕೊಂಡು ಹೋದೆ.
ಹಾಂ, ಒಂದು ನಿಮಿಷ. ಹಾಂ, ಓಕೆ, ಕಾಣುತ್ತೆ. ಹ್ಞೂ,
ಮೋದೆ ಮೋದೆ ನಿಲ್ಲಿಸಿ ನಿಲ್ಲಿಸಿ ನಿಲ್ಲಿಸಿ, ಏನು ಹೀಗೆ ನಡೀತಾ ಇದ್ದೀರಾ? ನೀವು ನಡೀತಿರೋದು ಹೇಗಿದೆ ಅಂದರೆ, ತಾಯಿ ನನಗೆ ಮೊಳೆ ರೋಗ, ನಿನಗೆ ಮೂರ್ಛೆ ರೋಗ ತಾಯಿ ನುಂಗೆ ಇದೆ ನೀವು ನಡೀತಿರೋ ನಡಿಗೆ. ಹಾಗಲ್ಲ ಮಹೋದಯ, ಅದು ಕೇಳಕ್ಕೆ ಕೆಲವ್ರಿಗೆ ಇನ್ಸಲ್ಟ್ ಆಗ ಅನ್ಸ್ಬೋದು, ಇನ್ನು ಕೆಲವ್ರಿಗೆ ಇದಾಗ್ಬೋದು. ಆದರೆ ನನಗೊಂದು ಅದರ ಲೆಸನ್.
ಪಾಠ.
ಈಗ ನನಗೆ ಸಪೋಸ್ ನನಗೆ ಯಾವುದೋ ಮೊಳೆ ರೋಗದ ಪಾತ್ರ ಸಿಕ್ಕಿದ್ರೆ ಹೇಗೆ ನಡಿಬೇಕು ಅಂತ ಈಗ ಗೊತ್ತು ನನಗೆ ಅಂತ ನಾನು ಮಹೋದಯರಿಗೆ ಹಾಗೆ ಅವ್ರ ಹತ್ರ ಕಲ್ತಿದ್ದು ತುಂಬ, ಅದಕ್ಕೆ ತುಂಬ ನಾನು ಚಿರಋಣಿ ಅವರಿಗೆ.
ವಂಡರ್ಫುಲ್. ಸೊ ಹಾಗೆ ನಾವು Padmagandhi ಬಗ್ಗೆ ಮಾತಾಡ್ತಾ ಇದ್ವಿ. ಈಗಾಗಲೇ ಹೇಳಿದೆ, 12ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಶುಕ್ರವಾರ ರಿಲೀಸ್ ಆಗ್ತಾ ಇದೆ. ಸೊ ಹೋಗಿ ದಯವಿಟ್ಟು ನೋಡಿ ಅಂತ ಕೇಳ್ತಾ ನಾನು ಕೊನೆಯದಾಗಿ ನಮ್ಮ ಮೂರು ಜನ ಮಹನೀಯರು, ಇವರು ಮೂರು ಜನ ಮಹನೀಯರು ಬರೀ ಸಿನಿಮಾ, ಒಂದು ಸಿನಿಮಾ ಅಲ್ಲ, ಇಡೀ ಚರಿತ್ರೆ, ಇತಿಹಾಸ, ಭಾಷೆ, ಸಂಗೀತ ಎಲ್ಲವನ್ನೂ ಮಾತಾಡಬಲ್ಲವರು. ಹೀಗಾಗಿ ಒಂದಷ್ಟು ಸೆರೆ ಹಿಡಿಯೋ ಪ್ರಯತ್ನ ಈ ಮೂಲಕ ಮಾಡಿದ್ದೀನಿ. ಬಟ್ ಪ್ರಾಯಶಃ ಮುಂದೊಂದು ದಿನ ಈ ಮೂರು ಜನ ವ್ಯಕ್ತಿಗಳ ಬಗ್ಗೆ ಇನ್ನೊಂದಷ್ಟು ನಾವು ಆಳವಾಗಿ ಮಾತಾಡ್ಬೋದು ಅಂತ ನನಗನ್ಸುತ್ತೆ. ಕೊನೆಯದಾಗಿ ನಿಮ್ಮ ಸಿನಿಮಾದ ಪುಟ್ಟ ಬಾಲಕಿ ಆಕೆ ಬಗ್ಗೆ ಹೇಳಿ ನಾವು ಮಾತುಕತೆ ಮುಗಿಸ್ಬೋದು.
ಮೊದಲಿಗೆ ಹೇಳಬೇಕಿತ್ತು, ಕೊನೆಯದಲ್ಲಿ ಅಲ್ಲ ಈ ಮಾತು. ಆಕೆ ಅದೇ ಗುರುಕುಲದಲ್ಲಿ ಸಿಕ್ಕ ಉಪಜ ನನಗೆ. ಅಂದರೆ ಅಲ್ಲಿ ಓದೋಕೆ ಬಂದಂಥ ಹುಡುಗಿ, ಆಕೆ ಕಾಕತಾಳೀಯವಾಗಿ ಆಕೆ ಹೆಸರು ಮಹಾಪದ್ಮ, ಹಾಗೆ ಸಿಕ್ಲು ಆಕೆ.
ಓಕೆ ಓಕೆ,
ತುಂಬ ವಾಚಾಳಿ, ಅದೇ ವಾಚಾಳಿ ತುಂಬ.
ಕೂಡಿ ಬಂದು ಬರೋದಂದ್ರೆ ಇದೆ ಅಂತಾರೆ. ಹ್ಞೂ,
ನಾನು ಹೋಗಿ ಗುರುಕುಲದಲ್ಲಿ ನಿಂತು ಗುರುಕುಲದ ಹಿನ್ನೆಲೆ ಆಗಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ. ಅಲ್ಲಿ ಹೋಗಿ ನಿಮ್ಮಲ್ಲಿ ತೀರಾ ಮೌನಿ ಮತ್ತು ತೀರಾ ವಾಚಾಳಿ ಯಾರು ಅಂತ ಕೇಳಿದಾಗ ಈಕೆ ತುಂಬ ವಾಚಾಳಿ ಆಕೆ. ಹಾಗಾಗಿ ವಾಚಾಳಿ ಅನ್ನೋ ಕಾರಣಕ್ಕಾಗಿ ಆಯ್ಕೆ ಮಾಡಿಕೊಂಡು ಮೌನಿಯಾಗಿ ಇಟ್ಕೊಂಡ್ವಿ. ಯಾರು ತುಂಬ ಮೌನಿ ಒಂದಿದ್ಲು ಅವಳ ಹತ್ರ ಮಾತಾಡಿಸಿದ್ವಿ ಚಿತ್ರದಲ್ಲಿ. ಇನ್ನೊಬ್ಳು ಸಿಂಧು ಅಂತ ನಟಿಸಿದ್ದಾಳೆ, ಅದೇ ಗುರುಕುಲದಲ್ಲಿರುವಂಥವಳು. ಯಾರು ಹೊರಗಿನಿಂದ ಎರವಲು ತಂದಂತಹ ಯಾವ ಕಲಾವಿದರು ಇಲ್ಲ, ಎಲ್ಲರೂ ವಿಷಯ ತಜ್ಞರು ಮತ್ತು ಆ ಗುರುಕುಲದಲ್ಲಿ ಅಧ್ಯಯನ ಮಾಡ್ತಿದ್ದಂಥ ಈ ವಿದ್ಯಾರ್ಥಿನಿಯರು.
It's very organic.
ಇದರಲ್ಲಿ ಆ ಥರದ ತಾಜಾತನ, ಹೊಸತನ ಇದೆ ಇದರಲ್ಲಿ. ಅವರೆಲ್ಲರೂ ಕೊನೆಗೆ ಹೇಳಿದ ಮಾತೇನು ಅಂತಂದರೆ, ನಾವು ನಟನೆ ಏನೋ ಭಾವಿಸ್ಕೊಂಡಿದ್ದೆವು, ಚಿತ್ರ ಏನೋ ಅಂದ್ಕೊಂಡಿದ್ದೆವು, ಈಗ ಈ ಚಿತ್ರ ಮಾಡಿದ ನಂತರ ನಿಜವಾಗಿ ಚಿತ್ರಕ್ಕೆ ಬೇರೆ ಬೇರೆ ಥರದ ಮಗ್ಗಲು ಪಾರ್ಶ್ವಗಳು ಪ್ರಾಪ್ತವಾಗುವುದಕ್ಕೆ ಸಾಧ್ಯ ಇದೆ. ನಾವು ಅದಕ್ಕೆ ಕೊಡುಗೆಯಾಗಿ, ದೇಣಿಗೆಯಾಗಿ ನಿರಂತರವಾದ ಅಧ್ಯಯನದ ಮುಖಾಂತರವೇ ಅಧ್ಯಾಪನ ಆಗಬೇಕು. ಅಧ್ಯಯನವಿರದ ಅಧ್ಯಾಪನ ಅದು ಸರಿಯಾದ ಕ್ರಮ ಅಲ್ಲ ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೊಂಡು ಅಂತ ಸಣ್ಣ ಮಕ್ಕಳು ಹೇಳ್ತಿರ್ಬೇಕಾದಾಗ ನಮಗನ್ಸಿದ್ದು ನಾವು ಸರಿಯಾದ ದಾರಿಯಲ್ಲಿದ್ದೇವೆ ಅಂತ.
ಈ ಅಧ್ಯಯನದ ಬಗ್ಗೆ ನನಗೆ ಈಗ ನೀವು ಒಂದು ಪ್ರಶ್ನೆ, ನೀವು ಒಂದು ಉತ್ತರ ಕೊಟ್ಟರೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಬಟ್ ಇದು ನಿರಂತರ, ಇದು ಮುಗಿಯಲ್ಲ. ಹೀಗಾಗಿ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಅಧ್ಯಯನದ ಬಗ್ಗೆ ಒಂದ್ಸಲ ದಯವಿಟ್ಟು ಬನ್ನಿ, ಒಂದ್ಸಲ ಮಾತಾಡೋಣ. ಈ ಅಧ್ಯಯನ ಮತ್ತು ನೀವು ಪ್ರಾಯಶಃ ಅನಿಸುತ್ತೆ, ಅಧ್ಯಯನ ಹೇಗೆ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ, ಎಲ್ಲಿಂದ ಶುರು ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ಅಧುನಾ ಅನ್ನೋದು ಬಿಟ್ಬಿಡ್ಬೇಕಷ್ಟೇ. ಅಧುನಾ ಅಂದರೆ ಇಂದು ಅಂತಿದೆ, ಇವತ್ತು ಮಾತ್ರವೇ ಅಧ್ಯಯನ ಅಂತ ಬಿಟ್ಬಿಟ್ರೆ ಅಧ್ಯಯನ ಆಗ್ತಾ ಇರುತ್ತೆ. ಅದೊಂದು ನಿರಂತರ ಪ್ರಕ್ರಿಯೆ ಅದು. ಇದೊಂದು ಕೈಂಕರ್ಯ, ಕೇವಲ ಪ್ರಕ್ರಿಯೆ ಅಲ್ಲ, ಅದು ಕೈಂಕರ್ಯ ಅಂತ. ವಿದುಷಿಯವರು ಈಗಲೂ ಅವರಿಗೆ ತುಂಬ ಜನ ಏನು ಹೇಳ್ತಾರೆ, ನೀವು ಯಾವಾಗಲೂ ಓದ್ತಿರ್ತೀರಲ್ಲ ಯಾಕೆ ಅಂತ ಕೇಳ್ತಾರೆ. ಅವರೇನು ತುಂಬ ವಯಸ್ಸಾದವರಲ್ಲ, ಆದರೂ ಸಹ ಅವರು ನಿವೃತ್ತರಾಗೇ ಅನೇಕ ವರ್ಷಗಳಾಗೋದ್ವು. ಅಷ್ಟರ ನಂತರವೂ ನಿತ್ಯ ಅಧ್ಯಯನ ಹೇಗೆ ಸಾಧ್ಯ ಆಗುತ್ತೆ ನಿಮಗೆ ಅಂತ ಕೇಳಿದಾಗ ನಮಗನ್ಸುವಂಥದ್ದು ಅವರ ಅಧ್ಯಾಪನಕ್ಕೆ ಸಂಗ್ರಹ ಬಹಳ ಮುಖ್ಯ. ಆ ಸಂಗ್ರಹ ಅಧ್ಯಯನದಿಂದ ಆಗುತ್ತೆ ಅಂತ.
ಎಸ್ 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 ನೋಡಿ, ಒಬ್ಬ ಸಾಹಿತ್ಯ ಲೋಕದಲ್ಲಿರುವಂಥವ್ರು, ಅಧ್ಯಾಪನ ಲೋಕದಲ್ಲಿರುವಂಥವ್ರು ಯೂಶ್ವಲಿ ಕಥೆ ಬರೆದು ಸುಮ್ಮನೆ ಆಗ್ಬಿಡ್ತಾರೆ. ಅದು ನಿರ್ಮಾಣಕ್ಕೆ ಇಳಿಯುವಂಥ ಸಾಹಸವನ್ನು ದುಸ್ಸಾಹಸ ಅಂತ ಹೇಳ್ಬೋದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ.
ಸರಿಯಾದ ಪದ.
ಈ ದುಸ್ಸಾಹಸನ ಯಾರು ಮಾಡಲ್ಲ, ಅದು ವಿಶೇಷವಾಗಿ ಕನ್ನಡ ಚಿತ್ರರಂಗದಲ್ಲಿ. ಸೊ ಯಾಕೆ ನೀವು ಈ ಒಂದು ಎಕ್ಸ್ಟ್ರೀಮ್ ಸ್ಟೆಪ್ ತೊಗೊಂಡ್ರಿ?
ಸರಿಯಾದ ಮಾತು.
ಅಂದರೆ ಯಾರನ್ನೋ ಹೋಗಿ ಕೇಳೋದಕ್ಕೆ ನಮ್ಗೆ ಮನಸ್ಸು ಬರಲಿಲ್ಲ. ಇದು ಒಂದು ಈ ವಿಷಯ ಈಗಾಗಲೇ ನಾವು ಪ್ರಸ್ತುತಪಡಿಸಿರೋ ಹಾಗೆ ತುಂಬ ಆತ್ಮೀಯವಾದದ್ದು. ಇದು ನನ್ನ ಅಂತರಂಗಕ್ಕೆ ತುಂಬ ಹತ್ತಿರವಾದದ್ದು, ನನ್ನ ಅಧ್ಯಯನದ ಫಲ, ನನ್ನ ಒಂದು ಗೌರವ ನಮ್ಮ ಈ ಪ್ರಾಚೀನ ಪರಂಪರೆಗೆ. ಅದರಲ್ಲಿರುವಂಥ ಎಷ್ಟೊಂದು ಶ್ರೇಷ್ಠಾಂಶಗಳಿದೆಯಲ್ಲ, ಇದನ್ನು ಕುರಿತು ಯಾರೂ ಮಾಡಲ್ವಲ್ಲ ಅನ್ನೋ ಒಂದು ಕೊರತೆ ಇತ್ತು. ಈಗ ಇದನ್ನು ಇಟ್ಕೊಂಡು ಹೋದರೆ ಪ್ರಾಯಶಃ ಇವತ್ತು ನಡೀತಾ ಇರುವಂತಹ ಸಿನಿಮಾ ಲೋಕದಲ್ಲಿ ಇದಕ್ಕೆ ದುಡ್ಡು ಹಾಕೋಕೆ ಯಾರೂ ಬರೋದಿಲ್ಲ. ಹಾಗಾಗಿ ಆಯಿತು, ದೇವರು ಏನು ಕೊಟ್ಟಿದ್ದಾರೆ ನಮಗೆ ಅದರಲ್ಲಿ ನಾವೇ ಮಾಡೋಣ ಅಂತ ಒಂದು ಸಾಹಸನೋ ದುಸ್ಸಾಹಸನೋ ಮಾಡಿದ್ದೀವಿ. ಇದು ಹಾಗೆ ಅಷ್ಟೇ. ಹಾಗೆ
ಗೌರೀಶರ ಪ್ರಶ್ನೆ ನಾನೇ ಕೇಳಿಬಿಡ್ತೀನಿ. ಇದಕ್ಕೆ ತೊಡ್ಕೊಂಡ್ಮೇಲೆ ನಿರ್ಮಾಣ ಅಂತ ನೀವು ತೊಡ್ಕೊಂಡಾದ್ಮೇಲೆ, ಈ ಪದ್ಮಗಂಧಿಗೆ ನಿರ್ಮಾಣ ಅಂತ ತೊಡ್ಕೊಂಡಾದ್ಮೇಲೆ ನಿಮ್ಮ ಭಾವ ಮತ್ತು ಭಾವ ಇದ್ರ ಕುರಿತಾಗಿ 4 ಸಾಲಲ್ಲಿ ಹೇಳಿ.
ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ತನು ಮನ ಧನ ಇದು ಮೂರೂ ವ್ಯಯವಾಗಿದೆ ಇದಕ್ಕೋಸ್ಕರವಾಗಿ.
ಎಸ್ ಹ್ಞೂ
ಅದಕ್ಕೆ ನನಗೇನೂ ಬೇಜಾರಿಲ್ಲ, ಯಾವ ವಿಧವಾದಂತಹ ಕೊರತೆನೂ ಈಗ ಅನ್ನಿಸ್ತಾ ಇಲ್ಲ, ತುಂಬ ತೃಪ್ತವಾಗಿದೆ. ನಮ್ಮಲ್ಲಿ ಒಂದು ಹೇಳ್ತಾನೆ, ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ ಅಂತ ಒಂದು ಮಾತಿದೆ ಉಪನಿಷತ್ತದು. ಮನುಷ್ಯ ಒಂದು ಹಂತದಲ್ಲಿ ಸಣ್ಣ ಪುಟ್ಟದೆಲ್ಲ ತೀರಿದ ಮೇಲೆ ಕೊನೆಗೆ ಅವನು ಕೆಲಸ ಮಾಡೋದು, ಅವನು ಅಂದರೆ ಅವಳು ಕೂಡ, ನಾನು ಸೇರ್ಕೊಳ್ತೀನಿ, ಆತ್ಮತೃಪ್ತಿಗೋಸ್ಕರ ಮಾಡ್ತೀವಿ.
ಎಸ್ ಎಸ್
ಆ ಒಂದು ತೃಪ್ತಿ ನನಗಿದೆ.
ಎಸ್
ನಾವು ಎಷ್ಟೇ ಸಾಲಗಳು ಮಾಡಿ ಇದಕ್ಕೆ ಸಿನಿಮಾಗೆ ಹಾಕಿದ್ರು ಕೂಡ ಇವಾಗ ಎಷ್ಟೇ ಕಮ್ಮಿ ಚಿತ್ರದಲ್ಲಿ ನಾವು Suchendra Prasad ಆಗಿರೋದ್ರಿಂದ ತುಂಬ ಅದನ್ನು ಅಡಕವಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆದರೂ ಕೂಡ ನಮ್ಮ ಅಳವಿಗೆ ಮೀರಿದ್ದು ಒಂದು ಸಿನಿಮಾ ಮಾಡೋದು ಅಂತ ಹೇಳಿದ್ರೆ, ರಿಟೈರ್ಡ್ ಪ್ರೊಫೆಸರ್, ನಮಗೇನಿರುತ್ತೆ ಅಷ್ಟು ಹಾಕೋಕ್ಕಾಗಲಿಲ್ಲ. ಆದರೆ ನಮಗೆ ಎಷ್ಟಿದೆಯೋ ಅಷ್ಟರಲ್ಲೇ ಚಿತ್ರಗಳನ್ನು ಮಾಡಿದ್ದಾರೆ, ತುಂಬ ಸೊಗಸಾಗಿ ಮಾಡಿದ್ದಾರೆ. ಆ ದೃಷ್ಟಿಯಿಂದ ನಮ್ಮ ಪರಂಪರೆಗೆ ಎಷ್ಟು ನನಗೆ ಗೌರವ ಇದೆಯೋ, ಅದರ ಬಗ್ಗೆ ಎಷ್ಟು ಕೃತಜ್ಞತೆ ಇದೆಯೋ, Suchendra Prasad ವಿಚಾರದಲ್ಲೂ ಅಷ್ಟೇ ಇದೆ. ಯಾಕೆ ಅಂತ ಹೇಳಿದ್ರೆ ಅದನ್ನು ತುಂಬ ರುಚಿಕಟ್ಟಾಗಿ, ಈಗ ನಾನು ಹೇಳ್ತಾ ಇರ್ತೀನಿ, ನಾನು ಅಡುಗೆ ಸಾಮಾನೆಲ್ಲ ಕೊಟ್ಟಿದ್ದೀನಿ ಅವ್ರಿಗೆ, ಅವರು ಅದನ್ನು ಸೊಗಸಾದ ಅಡುಗೆ ಮಾಡಿ ಬಡಿಸಿದ್ದಾರೆ.
ಎಸ್
ಈ ಎರಡೂ ಬಹಳ ಮುಖ್ಯನೇ. ಸೊ ಆ ರೀತಿ ಅವರು ಮಾಡಿರೋದ್ರಿಂದ ಅವ್ರಿಗೂ ಕೂಡ ನಂದು ನಿರಂತರವಾದಂಥ ಕೃತಜ್ಞತೆ ಇದ್ದೇ ಇರುತ್ತೆ ಅಂತ ಹೇಳ್ತೀನಿ.
ಎಸ್ ರುಚಿಕಟ್ಟಾದ ಅಡುಗೆ, ಸ್ವಾದಿಷ್ಟವಾದ ಭೋಜನ ಇದ್ದಾಗ ಅದನ್ನು ಸೇವಿಸುವವರು ಬೇಕು ಅಲ್ವಾ? ಸೊ ಹೀಗಾಗಿ ಅದನ್ನು ನಿಮ್ಮ ಮುಂದೆ ಬಡಿಸ್ತಾ ಇದ್ದಾರೆ. ಶುಕ್ರವಾರ 12ನೇ ತಾರೀಕು ದಯವಿಟ್ಟು ಬಂದು ನೋಡಿ. ಮತ್ತು ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಆವಾಗಲೇ ಹೇಳಿದೆ. ಇಷ್ಟ ಆಗಿದೆ ಅಂತಂದಾಗ ದಯವಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಬರೀರಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನಿಮ್ಮ ವಿದ್ಯಾರ್ಥಿಗಳೊಂದಿಗೆ ಅಥವಾ ಅಧ್ಯಾಪಕ ವೃಂದ, ಈ ಥರದ ವ್ಯಕ್ತಿಗಳೇನಿದಾರಲ್ವ, ಸಾಹಿತ್ಯ ಆಸಕ್ತರು, ಇವರೆಲ್ಲ ಸೇರಿಕೊಂಡು ಈ ಸಿನಿಮಾನ ನೋಡಿ. ಯಾಕೆಂದರೆ ಒಂದು ಈಗ ನೋಡಿ, ಆತ್ಮತೃಪ್ತಿ ಅಂತ ತುಂಬ ಚೆನ್ನಾಗಿ ಹೇಳಿದರು, ಅದು ಭಾಳ ಒಳ್ಳೆ ಮಾತು. ಈಗ ಇವ್ರು ಸಿನಿಮಾ ಮಾಡಿ ಮುಗಿಸಿ ಫಸ್ಟ್ ಸ್ಕ್ರೀನ್ ಮಾಡಿದಾಗ ಲೀಲಾ ಮೇಡಮ್ಗೆ ಓ ತುಂಬ ಚೆನ್ನಾಗಿ ಮಾಡಿದ್ರೆ ಅಂದರೆ ಅಲ್ಲಿ ಮುಗೀತು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅಲ್ವಾ, ಅವರು ಏನು ಅಂದ್ಕೊಂಡ್ರು ಅದು ಮುಗೀತು. ಆದರೆ ನಮ್ಮ ಕರ್ತವ್ಯ ಒಂದು ಅಂತ ಇರುತ್ತಲ್ಲ, ಸೊ ಆ ದೃಷ್ಟಿಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಹೋಗಿ ನೋಡಿ ಅಂತ ಹೇಳ್ತಾ ನಾನು ಮತ್ತೊಂದು ಸಲ ಈ ಮೂರು ಜನ ವ್ಯಕ್ತಿಗಳಿಗೆ ನಿಮ್ಮ ಪರವಾಗಿ ಧನ್ಯವಾದಗಳು ಹೇಳ್ತೀನಿ. ಸರ್, ತುಂಬ thanks ನಮ್ಮ ಜೊತೆ ಮಾತಾಡಿದರೆ.
ಅನಂತ ಧನ್ಯವಾದ.
Thank you very much madam, ತುಂಬ thanks ನಿಮಗೂ ಕೂಡ.
ಗೌರೀಶ್ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಸೂಕ್ತವಾದಂಥ ಸಂದರ್ಭದಲ್ಲಿ ಸರಿಯಾದಂಥ ಮಾತುಗಳನ್ನು ಹೇಳಿ ನಮ್ಮ ಚಿತ್ರವನ್ನು ಜನರ ಮುಂದೆ ಇಟ್ಟಿದ್ದೀರಾ. ನಿಮಗೆ ನಾವು ತುಂಬ ಋಣಿಗಳು.
Thank you Deepak sir, ತುಂಬ ಧನ್ಯವಾದ ನಿಮ್ಮ ಜೊತೆಗೆ.
ಧನ್ಯವಾದಗಳು.
ಓಕೆ, ನಿಮ್ಮನ್ನು ನೋಡಿದ್ರೆ ನೀವು ಮಾತಾಡ್ತೀರಿ, ಹಾಡ್ತೀರಿ ಅಂತ ಏನೂ ಅನ್ಸಲ್ಲ.
ಅಯ್ಯೋ,
ಅಷ್ಟು ಮೌನಿಗಳು, ಅಷ್ಟು ತಮ್ಮೊಳಗೆ ತಾವು ಇರುವಂಥವ್ರು ಅಂತ ಅನ್ಸುತ್ತೆ.
ಸ್ಥಿತಪ್ರಜ್ಞ, ಸ್ಥಿತಪ್ರಜ್ಞ.
ಹಾಂ ಅಂತ ಅನ್ಸುತ್ತೆ. ಬಟ್ ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ, ಹಾಡುಗಳನ್ನ ಕೇಳ್ತಾ ಇದ್ರೆ ಕೇಳ್ತಾನೆ ಇರ್ಬೇಕನ್ಸುತ್ತೆ. So yes, ಇದು ನಿಮಗೆ ಹೇಳಿ ಮಾಡಿಸಿದ್ದು,
Appearance can be deceptive. ಹೌದು, ಅದರಿಂದ ನಾವೇನು ಅನ್ಕೋಬಾರ್ದು, ಊಹೆ.
ಏನು ಅನ್ಕೋಬಾರ್ದು. ಆದರೂ ನಮ್ಮ ಒಂದು ಏನು ಬಂದಿರುತ್ತಲ್ಲ ಒಂದಷ್ಟು, ಹೀಗಾಗಿ.
ಅಕ್ಕಿಯೊಳಗನ್ನವನು ಮೊದಲು ಕಂಡವರಾರು ಗೌರೀಶರು.
ಸೊ ಸ್ನೇಹಿತರೆ, ಅಷ್ಟೇ, Padmagandhi ರಿಲೀಸ್ ಆಗ್ತಾ ಇದೆ 12ನೇ ತಾರೀಕಿಗೆ. ಈ ಸಿನಿಮಾದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ. ಟ್ರೇಲರ್ ನೋಡಿಲ್ಲ ಅಂದ್ರೆ ನೋಡಿ, ಮತ್ತು ಅವ್ರ ಹಾಡುಗಳು ಏನೇ ಲಿಂಕ್ಗಳಿದೆ ಎಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಇರುತ್ತೆ, ಕಮ್ಯುನಿಟಿ ಪೇಜಲ್ಲಿರುತ್ತೆ, ಕಮೆಂಟ್ ಬಾಕ್ಸ್ನಲ್ಲಿರುತ್ತೆ. ನೋಡಿ, ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ ಮತ್ತು ಸಿನಿಮಾ ನೋಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಚಿತ್ರಗಳನ್ನ. ನಮಸ್ಕಾರ.